ಓಂ ಶಾಂತಿ. ನವರಾತ್ರಿಯ ನಾಲ್ಕನೇ ದಿನಕ್ಕೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇಂದು ಶ್ರೀ ದುರ್ಗಾರವರನ್ನ ಆ ದೇವಿ ಕುಷ್ಮಾಂಡ ಸ್ವರೂಪದಲ್ಲಿ ಪೂಜೆ ಮಾಡಲಾಗುತ್ತೆ. ಕುಷ್ಮಾಂಡ ಈ ಶಬ್ದದ ಅರ್ಥವನ್ನ ನಾವು ನೋಡಿದ್ವಿ ಅಂತಂದ್ರೆ, ಕು ಅಂತಂದ್ರೆ ಸ್ವಲ್ಪ, ಉಷ್ಮ ಅಂತಂದ್ರೆ ಶಕ್ತಿ, ಅಂಡ ಅಂತಂದ್ರೆ ಮೊಟ್ಟೆ, ಅಂತಂದ್ರೆ ಕುಷ್ಮಾಂಡ ಅಂತಂದ್ರೆ ಇದು ಸೃಜನಾ ಶಕ್ತಿಯ ಸ್ತೋತ್ರ ಅಥವಾ ಮೂಲ ಅಂತ ಹೇಳ್ಬಿಟ್ಟು ಅರ್ಥ ಬರುತ್ತೆ. ಸೊ ಇದರಿಂದನೇ ಬ್ರಹ್ಮಾಂಡದ ರಚನೆ ಆಯ್ತು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅಂತಂದ್ರೆ ಒಂದಾನೊಂದು ಸಮಯದಲ್ಲಿ ಈ ಬ್ರಹ್ಮಾಂಡದಲ್ಲಿ, ಈ ಸೃಷ್ಟಿಯಲ್ಲಿ ನಾಲ್ಕು ಕಡೆ ಶೂನ್ಯ ಆಗಿತ್ತು, ಎಲ್ಲಾ ಕಡೆ ಅಂಧಕಾರನೇ ಅಂಧಕಾರ ಇತ್ತು. ಈ ಅಂಧಕಾರದ ಕಾರಣ ಏನು ಕೂಡ ಈ ಸೃಷ್ಟಿಯಲ್ಲಿ ಕಾಣಿಸ್ತಿರ್ಲಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆಗ ಒಂದು ಜ್ಯೋತಿ ಬಂತು ಅಲ್ಲಿ. ಆ ಜ್ಯೋತಿ ಒಂದು ಸುಂದರವಾದ ದಿವ್ಯ ನಾರಿಯ ಸ್ವರೂಪವನ್ನ ಪಡೆದುಕೊಂತು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆ ನಾರಿಯ ಒಂದು ಸುಂದರವಾದ ಮುಗುಳ್ನಗೆಯಿಂದ, ಪ್ರಿಯವಾದ ಮುಗುಳ್ನಗೆಯಿಂದ ನಾಲ್ಕು ಕಡೆ ಪ್ರಕಾಶ, ತೇಜೋಮಯವಾದ ಪ್ರಕಾಶ ಹರಡಿತು. ಇದರಿಂದ ಸೃಷ್ಟಿಯ ರಚನೆ ಆಯ್ತು ಅಂತ ಹೇಳ್ತಾರೆ. ಅನೇಕ ಬ್ರಹ್ಮಾಂಡಗಳು, ಅನೇಕ ಸೂರ್ಯ, ಚಂದ್ರ, ನಕ್ಷತ್ರಗಳು, ದೇವಿ ದೇವತೆಗಳು ಮತ್ತು ಮನುಷ್ಯರು ಉತ್ಪತ್ತಿಯಾದ್ರು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅಂತಂದ್ರೆ ದೇವಿಯ ತೇಜೋಮಯವಾದ ಶರೀರ ಮತ್ತು ಅವರ ದಿವ್ಯವಾದ ದೃಷ್ಟಿ, ಅವರ ಮುಗುಳ್ನಗೆಯಿಂದ ಈ ಸೃಷ್ಟಿಯ ನಿರ್ಮಾಣ ಆಯ್ತು. ಅನೇಕ ದೇವಿ ದೇವತೆಗಳು ಅಂತಂದ್ರೆ ಬ್ರಹ್ಮ, ಸರಸ್ವತಿ, ಲಕ್ಷ್ಮಿ, ಮಹಾ ಲಕ್ಷ್ಮಿ, ಈ ರೀತಿ ಅನೇಕ ದೇವಿ ದೇವಗಳ ದೇವತೆಗಳ ಉತ್ಪತ್ತಿ ಆಯ್ತು ಅಂತ ಹೇಳ್ಬಿಟ್ಟು ಹೇಳಲಾಗುತ್ತೆ. ಸೊ ಇದಾದ ನಂತರ ದೇವಿಯವರು ಸೂರ್ಯನ ಹೃದಯ ಭಾಗದಲ್ಲಿ ವಾಸ ಮಾಡೋದಕ್ಕಾಗಿ ಆ ಸ್ಥಳವನ್ನ ಆಯ್ಕೆ ಮಾಡ್ಕೊಳ್ತಾರೆ. ಸೂರ್ಯನ ಹೃದಯ ಭಾಗದಲ್ಲಿ ವಾಸ ಮಾಡ್ತಾ ಸೂರ್ಯನ ಆ ಏನು ವಿಕಾಸವನ್ನ ನಾಲ್ಕು ಕಡೆ ತೇಜೋಮಯವಾದ ಬೆಳಕಿನೊಂದಿಗೆ ಹರಡಿಸ್ತಾ ಅವರ ವಿಕಾಸವನ್ನ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಹಾಗಿದ್ರೆ ಕುಷ್ಮಾಂಡ ದೇವಿಯವರ ಈ ಸ್ವರೂಪದ ಆಧ್ಯಾತ್ಮಿಕ ರಹಸ್ಯ ಏನಾಗಿದೆ? ಯಾವಾಗ ಪರಂಪಿತ ಪರಮಾತ್ಮ, ನಿರಾಕಾರ ಜ್ಯೋತಿರ್ಬಿಂದು ಸ್ವರೂಪದಲ್ಲಿರುವ ಪರಮಾತ್ಮ ಈ ಸೃಷ್ಟಿಯ ಅಂತಿಮ ಸಮಯದಲ್ಲಿ ಬರ್ತಾರೆ ಮತ್ತು ಇನ್ನೊಂದು ಹೊಸ ಸೃಷ್ಟಿಯನ್ನ ರಚನೆ ಮಾಡ್ಬೇಕು ಅಂತ ನಮ್ಮೆಲ್ರಿಗೂ ಗೊತ್ತಿರುವ ಹಾಗೆ ಪ್ರತಿ ಐದು ಸಾವಿರ ವರ್ಷಗಳಿಗೊಮ್ಮೆ ಈ ಸೃಷ್ಟಿಯ ಪರಿವರ್ತನೆಯ ಕಾರ್ಯ ನಡೆಯುತ್ತೆ. ಸೊ ಯಾವಾಗ ಕಲಿಯುಗದ ಅಂತಿಮ ಸಮಯದಲ್ಲಿ ಬಂದು ಹೊಸ ಸೃಷ್ಟಿ ಅಂತಂದ್ರೆ Satya Yuga ವನ್ನ ನಿರ್ಮಾಣ ಮಾಡ್ಬೇಕು ಅಂತ ಬರ್ತಾರೆ, ಆಗ ಈ ಸೃಷ್ಟಿಯಲ್ಲಿ ಕಲಿಯುಗದ ಅಂತಿಮ ಸಮಯ ನಡೀತಾ ಇರುತ್ತೆ. ಅಂತಂದ್ರೆ ಅಜ್ಞಾನದ ಅಂಧಕಾರ ನಾಲ್ಕು ಕಡೆ ಏನು ಆ ಹರಡಿರುತ್ತೆ. ಆ ವಾಸ್ತವಿಕ ಸತ್ಯ ಎಲ್ಲಿ ಕೂಡ ಕಾಣಿಸ್ತಿರಲ್ಲ, ಯಾಕಂದ್ರೆ ಅಜ್ಞಾನದ ಅಂಧಕಾರ ಇದೆ. ಅಂತ ಸಮಯದಲ್ಲಿ ಜ್ಯೋತಿರ್ಬಿಂದು ಸ್ವರೂಪ ಆಗಿರುವಂತಹ ಪರಮಾತ್ಮ ಈ ಭೂಮಿಯಲ್ಲಿ ಅವತರಣೆಯನ್ನ ಪಡೀತಾರೆ ಮತ್ತು ಅವರಲ್ಲಿರುವಂತಹ ಅಪರಿಮಿತವಾದ ದಿವ್ಯ ಗುಣಗಳು, ಶಕ್ತಿಗಳ ಆ ಏನು ತೇಜಸ್ಸನ್ನ, ಬೆಳಕನ್ನ, ಜ್ಞಾನದ ಬೆಳಕನ್ನ ನಾಲ್ಕು ಕಡೆ ಪ್ರಯೋಗ ಮಾಡ್ತಾರೆ. ಮತ್ತು ಈ ಜ್ಞಾನದ ಆ ಕಳಶವನ್ನ, ಈ ಅಮೃತವನ್ನ ದೇವಿಯರಿಗೆ ಕೊಡ್ತಾರೆ. ಆ ದೇವಿಯರು ಯಾರು ಅಂತಂದ್ರೆ ವರ್ತಮಾನದಲ್ಲಿ ಕನ್ಯೆಯರು ಮತ್ತು ಮಾತೆಯರು. ಸೊ ಇವರ ಮೂಲಕ ಪರಂಪಿತ ಪರಮಾತ್ಮ ಆ ಜ್ಞಾನದ ಅಮೃತವನ್ನ ಎಲ್ರಿಗೂ ಕೂಡ ಕೊಡಿಸ್ತಾರೆ.
ಈ ಸ್ವರೂಪವನ್ನೇ ಕುಷ್ಮಾಂಡ ದೇವಿಯ ಸ್ವರೂಪದಲ್ಲಿ ಸೊ ತೋರಿಸಲಾಗಿದೆ. ಅಂತಂದ್ರೆ ಸೊ ಮೊದಲು ಒಂದು ಜ್ಯೋತಿ ಬಂತು, ಅದಾದ ನಂತರ ಆ ಜ್ಯೋತಿ ಒಂದು ದಿವ್ಯವಾದ ನಾರಿಯ ದೇವಿಯ ಸ್ವರೂಪವನ್ನ ಪಡೆದುಕೊಳ್ತು. ಆ ದೇವಿಯ ತೇಜೋಮಯವಾದ ಶರೀರದಿಂದ ದೃಷ್ಟಿಯಿಂದ ಈ ಬ್ರಹ್ಮಾಂಡದ ಉತ್ಪತ್ತಿ ಆಯ್ತು ಅಂತ ಏನು ಕಥೆಯಲ್ಲಿ ಹೇಳಲಾಗುತ್ತಲ್ವಾ. ಅಂದ್ರೆ ನಿರಾಕಾರ ಪರಂಪಿತ ಪರಮಾತ್ಮ ಜ್ಯೋತಿ ಕಲಿಯುಗದ ಅಂತಿಮದಲ್ಲಿ ಬಂದ್ರು, ಬಂದ್ಬಿಟ್ಟು ಅವರ ಜ್ಞಾನದ ಬೆಳಕನ್ನ ಸೊ ಕನ್ಯರ ಮತ್ತು ಮಾತೆಯರಿಗೆ ಕೊಟ್ಬಿಟ್ಟು ಅವರ ಮೂಲಕ ಈ ಅನೇಕರಿಗೆ ಆ ಜ್ಞಾನದ ಬೆಳಕನ್ನ ಕೊಟ್ರು, ಆ ರೋಶಿನಿಯನ್ನ ನಾಲ್ಕು ಕಡೆ ಹರಡಿಸುದು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಯಾವ ಆತ್ಮರುಗಳು ಪರಮಾತ್ಮನ ಈ ಸೇವೆಯಲ್ಲಿ ಭಾಗಿಯಾಗ್ತಾರೆ ಅವರು ಪರಮಾತ್ಮನ ಹೃದಯದಲ್ಲಿ ಸ್ಥಾನವನ್ನ ಪಡೆದುಕೊಳ್ತಾರೆ. ಅದನ್ನೇ ಕಥೆಯಲ್ಲಿ ಏನ್ ಹೇಳಲಾಗಿದೆ, ದೇವಿ ಸೂರ್ಯನ ಹೃದಯದ ಭಾಗದಲ್ಲಿ ಹೋಗಿ ವಾಸ ಮಾಡೋದಕ್ಕಾಗಿ ಆಯ್ಕೆ ಮಾಡ್ಕೊಂಡ್ರು ಅಂತ ಹೇಳ್ತಾರೆ. ಅಂತಂದ್ರೆ ಪರಂಪಿತ ಪರಮಾತ್ಮ ಜ್ಞಾನ ಸೂರ್ಯ ಆಗಿದ್ದಾರೆ. ಅವರ ಹೃದಯದಲ್ಲಿ ಯಾರು ಅವರ ಈ ಜ್ಞಾನವನ್ನ ಹಂಚುವಂತಹ ಸೇವೆಯನ್ನ ಮಾಡ್ತಾರೆ ಅವರು ಅವರ ಹೃದಯದಲ್ಲಿ ಸ್ಥಾನವನ್ನ ಪಡೆದುಕೊಳ್ತಾರೆ ಅಂತ ಹೇಳ್ಬಿಟ್ಟು ಅದರ ಪ್ರತೀಕವಾಗಿದೆ. ದೇವಿಯನ್ನ ಸೊ ಅಹ್ ಹಲವಾರು ಕೈಗಳಲ್ಲಿ ತೋರಿಸ್ತಾರೆ, ಸಿಂಹದ ಮೇಲೆ ಸವಾರಿಯನ್ನ ಮಾಡ್ತಾರೋ ಹಾಗೆ ತೋರಿಸ್ತಾರೆ. ಸೊ ಅಂತಂದ್ರೆ ಪರಮಾತ್ಮ ಬಂದು ನಮ್ಗೆ ಏನು ಅವರಲ್ಲಿರುವಂತಹ ಅಪರಿಮಿತವಾದ ಶಕ್ತಿ ಗುಣಗಳನ್ನ ನಮ್ಮಲ್ಲಿ ತುಂಬ್ತಾರೆ. ಆಗ ಅವುಗಳನ್ನ ನಾವು ಧಾರಣೆ ಮಾಡಿಕೊಂಡು ಇನ್ನೊಬ್ಬರಿಗೆ ಹಂಚ್ತೇವಲ್ವಾ, ಆಗ ನಾವು ಕೂಡ ಮುಂದೆ ಬರುವಂತಹ Satya Yuga ದಲ್ಲಿ ಹೋಗೋದಕ್ಕಾಗಿ ಯೋಗ್ಯರಾಗ್ತೇವೆ. ಸೊ ಅಂತಂದ್ರೆ ಹೇಗೆ ಆ ಕಥೆಯಲ್ಲಿ ಹೇಳಲಾಗಿದೆ ಅಲ್ವಾ, ದೇವಿಯ ತೇಜೋಮಯ ಸ್ವರೂಪದಿಂದ ಅವರ ದಿವ್ಯ ದೃಷ್ಟಿಯಿಂದ ಅನೇಕ ದೇವಿ ದೇವತೆಗಳ ಉತ್ಪತ್ತಿ ಮಾಡಿದ್ರು ಅಂತ ಹೇಳ್ಬಿಟ್ಟು. ಅಂತಂದ್ರೆ ಇಲ್ಲಿ ಜ್ಞಾನದ ಆಧಾರದ ಮೇಲೆ ಈ ಜ್ಞಾನವನ್ನ ಇನ್ನೊಬ್ಬರಿಗೆ ನಾವು ಯಾವಾಗ ಹಂಚ್ತೇವೆ, ಅವರು ಕೂಡ ಆ ಜ್ಞಾನವನ್ನ ಜೀವನದಲ್ಲಿ ಧಾರಣೆ ಮಾಡಿಕೊಂಡು ಯೋಗದ ಶಕ್ತಿಯಿಂದ ತಮ್ಮನ್ನ ತಾವು Satya Yuga ದಲ್ಲಿ ಹೋಗೋದಕ್ಕಾಗಿ ಯೋಗ್ಯರನ್ನಾಗಿ ಮಾಡ್ಕೊಳ್ತಾರೆ. ಮುಂದಿನ ಜನ್ಮದಲ್ಲಿ Satya Yuga ದಲ್ಲಿ ದೇವಿ ದೇವತಾ ರೂಪದಲ್ಲಿ ಅವರು ಜನ್ಮವನ್ನ ಪಡೆದುಕೊಳ್ತಾರೆ. ಸೊ ಇದು ಕಥೆಯ ಈ ಪ್ರತೀಕವಾಗಿದೆ. ಮತ್ತು ಯಾವಾಗ ಭಗವಂತ ಬಂದು ನಮ್ಮಲ್ಲಿ ತಮ್ಮ ಅಪರಿಮಿತವಾದ ಶಕ್ತಿ ಗುಣಗಳನ್ನ ನಮ್ಮಲ್ಲಿ ತುಂಬ್ತಾರೆ, ಸೊ ಅವುಗಳನ್ನ ಧಾರಣೆ ಮಾಡ್ಕೊಂಡು ನಾವು ಕೂಡ ಮುಂದಿನ ಜನ್ಮದಲ್ಲಿ ಸೂರ್ಯ ವಂಶದಲ್ಲಿ ಹೋಗಿ ಜನ್ಮವನ್ನ ಪಡಿತೇವೆ. ಅದಕ್ಕೋಸ್ಕರ ಸೂರ್ಯನ ಹೃದಯ ಭಾಗದಲ್ಲಿ ಹೋಗಿ ಅವರು ವಾಸ ಮಾಡ್ಲಿಕ್ಕೆ ಆಯ್ದುಕೊಂಡ್ರು ಅಂತ ಹೇಳ್ಬಿಟ್ಟು ಕಥೆಯಲ್ಲಿ ಹೇಳಲಾಗಿದೆ. ಅಂತಂದ್ರೆ ದೇವಿಯ ಒಂದು ಸುಂದರವಾದ ಮುಗುಳ್ನಗೆಯ ಮೂಲಕ ಸೃಷ್ಟಿಯನ್ನ ರಚನೆ ಮಾಡಿದ್ರು ಅಂತ ಹೇಳ್ತಾರೆ. ಇದರ ತಾತ್ಪರ್ಯ ಏನು ಅಂತಂದ್ರೆ, ಯಾವಾಗ ಪರಮಾತ್ಮ ಬಂದು ನಮ್ಗೆ ಅವರ ಜ್ಞಾನವನ್ನ ಹೇಳ್ತಾರೆ, ನಾವು ಕೂಡ ಖುಷಿ ಖುಷಿಯಿಂದ ಆ ಜ್ಞಾನವನ್ನ ಇನ್ನೊಬ್ಬರ ಜೊತೆ ಹಂಚಿಕೊಳ್ತೀವಿ. ಅಂತಂದ್ರೆ ಸೃಷ್ಟಿಯ ನವನಿರ್ಮಾಣದ ಕಾರ್ಯ ನಡೀತಾ ಇದೆ, ಎಷ್ಟು ದೊಡ್ಡ ಕಾರ್ಯ ನಡೆದ್ರು ಅದನ್ನ ಎಫರ್ಟ್ಲೆಸ್ ಆಗಿ, ಅಂತಂದ್ರೆ ಅಷ್ಟೊಂದು ಪರಿಶ್ರಮ ಇಲ್ಲದೆ ಖುಷಿ ಖುಷಿಯಿಂದ ಆ ಸೃಷ್ಟಿಯ ನವನಿರ್ಮಾಣ ಕಾರ್ಯವನ್ನ ಯಾವ ಆತ್ಮಗಳು ಮಾಡ್ತಾರಲ್ವಾ, ಸೊ ಅದರ ಸ್ವರೂಪವನ್ನ ಆ ಕಥೆಯಲ್ಲಿ ಅವರ ಒಂದು ಮುಗುಳ್ ನಗೆಯಿಂದ, ಅವರ ಒಂದು ಪ್ರಿಯವಾದ ನಗೆಯಿಂದ ಈ ಸೃಷ್ಟಿಯ ರಚನೆ ಮಾಡಿದ್ರು ಅಂತ ಹೇಳ್ಬಿಟ್ಟು ಕಥೆಯಲ್ಲಿ ಉಲ್ಲೇಖ ಮಾಡಲಾಗಿದೆ. ಆದ್ರಿಂದ ಇದು ಈ ವರ್ತಮಾನ ಸಮಯದ ಯಾರು ಪರಮಾತ್ಮನ ಈ ಸೃಷ್ಟಿ ನವನಿರ್ಮಾಣದ ಕಾರ್ಯದಲ್ಲಿ ಭಾಗಿಯಾಗಿದ್ದಾರೆ ಅಂತಹ ಆತ್ಮಗಳ ವರ್ತಮಾನ ಸ್ವರೂಪದ ಅವರ ಕರ್ತವ್ಯದ ಅವರ ಅವರಲ್ಲಿರುವಂತಹ ಆ ಅಪರಿಮಿತವಾದ ಗುಣ ಶಕ್ತಿಗಳ ಸ್ವರೂಪದ ಪ್ರತೀಕನೇ ಕುಷ್ಮಾಂಡ ದೇವಿಯ ರೂಪದಲ್ಲಿ ಸೊ ನಮ್ಗೆ ಇದು ಸಂದೇಶವನ್ನ ನೀಡ್ತಾ ಇದೆ. ಆತ್ಮೀಯ ಸಹೋದರ ಸಹೋದರಿಯರೇ, ನಾಳೆ ನಾವು ಶ್ರೀ ದುರ್ಗಾರವರ ಐದನೇ ಸ್ವರೂಪದ ಕಥೆಯನ್ನ ತಿಳಿದುಕೊಳ್ಳೋಣ. ಅಲ್ಲಿಯವರೆಗೂ ತಮ್ಮೆಲ್ಲರಿಗೂ ಕೂಡ ನಮಸ್ತೆ, ಓಂ ಶಾಂತಿ.